ನ್ಯೂಸ್ಗೆ ಸ್ವಾಗತ. ಇದು ವೀರಶೈವ ಲಿಂಗಾಯತರ ಧ್ವನಿ. ಆತ್ಮೀಯ ಬಂಧುಗಳೇ, ನಾಳೆಯಿಂದ ಶ್ರೀಮದ್ ಗಿರಿರಾಜ ಸೂರ್ಯ ಸಿಂಹಾಸನಾಧೀಶ್ವರ ಶ್ರೀ ಶ್ರೀ ಸಾವಿರದ ಎಂಟು ಜಗದ್ಗುರು ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳವರ ಇಷ್ಟಲಿಂಗ ಪೂಜೆ ಮತ್ತು ಸಿದ್ಧಾಂತ ಶಿಖಾಮಣಿ ಆಧ್ಯಾತ್ಮಿಕ ಆಶೀರ್ವಚನ ಸಮಾರಂಭ ನಾಳೆಯಿಂದ ಬೆಂಗಳೂರು ನಗರದ ವಿಜಯನಗರದ ಬಸವೇಶ್ವರ ಸುಜ್ಞಾನ ಕಲ್ಯಾಣ ಮಂಟಪದಲ್ಲಿ ಆರಂಭವಾಗಲಿದೆ. ಶ್ರೀಶೈಲ ಮಲ್ಲಿಕಾರ್ಜುನ ಸಮಾಜೋತ್ಥಾನ ಫೌಂಡೇಶನ್ ಮತ್ತು ಶ್ರೀಶೈಲ ಜಗದ್ಗುರುಗಳ ಸೇವಾ ಸಮಿತಿ ಕಾರ್ಯಕ್ರಮ ಆಯೋಜಿಸಿದೆ. ಈ ಕಾರ್ಯಕ್ರಮವು ಹತ್ತನೇ ತಾರೀಕಿನವರೆಗೂ ನಡೆಯಲಿದ್ದು, ಅಂದು ಹತ್ತನೇ ತಾರೀಕು ಷಡಸ್ಥಲ ಬ್ರಹ್ಮಿ ಶ ಮಲೆ ಶಾಂತಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳು, ಮಹಾಂತಲಿಂಗ ಸ್ವಾಮಿಗಳು ಹಾಗೂ ಡಾಕ್ಟರ್ ರಾಜೇಶ್ವರ ಶಿವಾಚಾರ್ಯ ಸ್ವಾಮಿಗಳು ಹಾಗೂ ಬಿ ಎಸ್ ಪರಮಶಿವಯ್ಯನವರು, ವೀರಶೈವ ಲಿಂಗಾಯತ ವೀರಶೈವ ಲಿಂಗಾಯತ ಮಹಾ ಅಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರಾದಂತಹ ಬಿ ಎಸ್ ಪರಮಶಿವ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಾಲ್ಕು ದಿನ ಐದು ದಿನಗಳ ಕಾರ್ಯಕ್ರಮ ಈ ನಡೆಯಲಿದೆ ವಿಜಯನಗರದಲ್ಲಿ. ಗುರುಪೌರ್ಣಿಮೆ ಪ್ರಯುಕ್ತ ಆದಿ ಜಗದ್ಗುರು ರೇಣುಕಾಚಾರ್ಯರ ಕಂಚಿನ ಪ್ರತಿಮೆಗೆ, ಪರಮಪೂಜ್ಯ ಲಿಂಗೈಕ್ಯ ಡಾಕ್ಟರ್ ಶಿವಕುಮಾರಗಳವರ ಪ್ರತಿಮೆಗೆ ಪರಮಪೂಜ್ಯ ಶ್ರೀಮದ್ ಶ್ರೀಶೈಲ ಜಗದ್ಗುರುಗಳವರು ಪುಷ್ಪಾರ್ಚನೆ ಸಲ್ಲುವ ಮೂಲಕ ಈ ಕಾರ್ಯಕ್ರಮ ಆರಂಭವಾಗಲಿದೆ. ಈ ಕಾರ್ಯಕ್ರಮದಲ್ಲಿ ನಾಡಿನ ಹೆಸರಾಂತ ರಾಜಕಾರಣಿಗಳು ಹಾಗೂ ಅನೇಕ ಮಠಾಧೀಶರುಗಳು ಭಾಗವಹಿಸಲಿದ್ದಾರೆ ಎಂದು ಈ ಒಂದು ಕಾರ್ಯಕ್ರಮದ ರೂವಾರಿ ಆಗಿರುವ ಮತ್ತು ಶ್ರೀಶೈಲ ಮಲ್ಲಿಕಾರ್ಜುನ ಸಮಾಜೋತ್ಥಾನ ಫೌಂಡೇಶನ್ನ ಪ್ರಧಾನ ಕಾರ್ಯದರ್ಶಿಯಾದ ಮೃತ್ಯುಂಜಯ ಅವರು ಇದೇ ಸಂದರ್ಭದಲ್ಲಿ ವೀರಶೈವ ನ್ಯೂಸ್ಗೆ ಮಾಹಿತಿ ನೀಡಿದ್ದಾರೆ. ಇವರ ಜೊತೆ ಶ್ರೀಮತಿ ನೇತ್ರಾವತಿಯವರು ಸಹ ಹಾಜರಿದ್ದು ಶ್ರೀಶೈಲ ಜಗದ್ಗುರುಗಳ ಸಂಪೂರ್ಣವಾದ ವಿವರವನ್ನು ನೀಡಿದ್ದಾರೆ. ಪರಮಶಿವಯ್ಯನವರು ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಲಿದ್ದಾರೆ ಎಂದು ಮೃತ್ಯುಂಜಯ ಅವರು ತಿಳಿಸಿದ್ದಾರೆ. ಅದೇ ಗುರು ಪೌರ್ಣಿಮೆ ಪ್ರಯುಕ್ತ ಶ್ರೀಶೈಲ ಜಗದ್ಗುರುಗಳೊಂದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ, ಅದು ಯಾವ ರೀತಿ ಡೀಟೇಲ್ಸ್ ಹೇಳಿ.
ಗುರುಪೌರ್ಣಮಿ ಪ್ರಯುಕ್ತ ಶ್ರೀಶೈಲ ಜಗದ್ಗುರುಗಳು ಬೆಂಗಳೂರಿಗೆ ರಾಜಧಾನಿಗೆ ಆಹ್ವಾನಿಸಿ ಇಲ್ಲಿ ಬಂದು ನಮ್ಮ ಬಸವೇಶ್ವರ ಕಲ್ಯಾಣ ಮಂಟಪದಲ್ಲಿ ಆರನೇ ತಾರೀಕಿಂದ ಹತ್ತನೇ ತಾರೀಕು ಗುರುಪೌರ್ಣಿಮೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇಲ್ಲಿಗೆ ಗುರುಪೌರ್ಣಿಮೆಯ ಪ್ರಯುಕ್ತ ಶ್ರೀಶೈಲ ಚನ್ನ ಮಲ್ಲಿಕಾರ್ಜುನ ಮತ್ತು ಅವರನ್ನೇ ಅವ್ರನ್ನೇ ನೋಡೋ ಹಾಗೆ ಇಲ್ಲಿ ಬೆಂಗಳೂರು ಜನಗಳಿಗೆ ಒಂದು ಭಾಸವಾಗುತ್ತೆ. ಅವರ ದರ್ಶನ ಭಾಗ್ಯ ಏನಂತಾರೆ, ಈ ಗಂಗಾ ಇವರು ಚನ್ನಮಲ್ಲಿಕಾರ್ಜುನನ್ನ ಇವರ ಪ್ರಯುಕ್ತ ನಾವು ನೋಡ್ತೀವಿ ಅನ್ನೋ ಒಂದು ತಿಳುವಳಿಕೆ ಎಲ್ಲ ನಾವು ಬೆಂಗಳೂರ ಮಹಾನಗರ ಪಾಲಿಕೆ ಜನಕ್ಕೆ ಬಂದಿದೆ. ಮತ್ತು ಅವರು ಶ್ರೀಶೈಲ ಇವರು ನಮ್ಮ ಅವರ ಪ್ರವಚನವನ್ನು ಕೇಳೋದಕ್ಕೆ, ಸಿದ್ಧಾಂತ ಶಿಖಾಮಣಿ ಆ ಪ್ರವಚನ ಕೇಳೋದಕ್ಕೆ ನಮ್ಮ ಈ ಬಸವೇಶ್ವರ ಹಾಲು ತುಂಬು ತುಳುಕುತ್ತೆ ಮತ್ತು ಒಂದು ಪಿನ್ ಡ್ರಾಪ್ ಸೈಲೆನ್ಸ್ ಇರುತ್ತೆ. ಅವರ ಪ್ರವಚನವನ್ನು ಶುರು ಮಾಡಿದರೆ ಒಬ್ಬರು ಸಹ ಮಾತಾಡಲ್ಲ, ಅಷ್ಟು ಸೈಲೆಂಟಾಗಿ ಅವರ ಪ್ರವಚನವನ್ನು ಕೇಳ್ತಾರೆ. ಇದು ಒಂದು ನಮ್ಮ ವಿಶೇಷವಾದಂಥ ಶ್ರೀಶೈಲ ಜಗದ್ಗುರುಗಳ ಕಾರ್ಯಕ್ರಮ. ಸಿದ್ಧಾಂತ ಶಿಖಾಮಣಿಯನ್ನು ಅತ್ಯಂತ ಸವಿಸ್ತಾರವಾಗಿ ಪ್ರಚಾರ ಮಾಡುವಂತಹ ಗುರುಗಳಲ್ಲಿ ಈ ಕಾಶಿ ಜಗದ್ಗುರುಗಳನ್ನು ಬಿಟ್ಟರೆ ಶ್ರೀಶೈಲ ಜಗದ್ಗುರು ಮಾತ್ರ. ಈ ಶ್ರೀ ಸಿದ್ಧಾಂತ ಶಿಖಾಮಣಿ ನಮ್ಮ ವೀರಶೈವ ಸಮಾಜದ ಅತ್ಯಂತವಾದಂಥ ಪವಿತ್ರವಾದ ಗ್ರಂಥ. ಈ ಗ್ರಂಥದ ಬಗ್ಗೆ ಸುಮಾರು ಹತ್ತು ಹನ್ನೆರಡು ವರ್ಷದಿಂದ ಶ್ರೀಶೈಲ ಜಗದ್ಗುರು ಪಠಣವನ್ನು ಮಾಡ್ತಿದ್ದಾರೆ. ಇದಕ್ಕೆ ನಮ್ಮ ಎಲ್ಲ ಹರಗುರು ಚರಮೂರ್ತಿಗಳು ಸಹ ಕರ್ನಾಟಕದ ಎಲ್ಲರೂ ಸಹ ಬಂದು ಈ ಕಾರ್ಯಕ್ರಮಕ್ಕೆ ಪಾಲ್ಗೊಳ್ತಾರೆ. ಮತ್ತು ಎಲ್ಲ ರಾಜಕೀಯ ವ್ಯಕ್ತಿಗಳು ಸಹ ಎಲ್ಲರೂ ಸಹ ಈ ಕಾರ್ಯಕ್ರಮಕ್ಕೆ ಬಂದು ಅತ್ಯಂತ ವಿನಯಪೂರ್ವಕವಾಗಿ ಬಂದು ಇಲ್ಲಿ ಕಾರ್ಯಕ್ರಮಕ್ಕೆ ಅವರ ಸೇವೆಯನ್ನು ಸಲ್ಲಿಸ್ತಾರೆ. ಈ ಸಾರಿ ನಾವು ನಮ್ಮ ಗುರುಪೌರ್ಣಿಮೆ ಪ್ರಯುಕ್ತ ನಮ್ಮ ಯಡಿಯೂರಪ್ಪರ ಮಗ ವಿಜೇಂದ್ರನ್ನು ಸಹ ಆಹ್ವಾನ ಮಾಡಿದ್ವಿ. ಗುರುಪೌರ್ಣಿಮೆ ದಿವಸ ಅವರು ಬರ್ತಾರೆ, ಬಂದು ಮತ್ತೆ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾರೆ. ಇದು ಈಗ ಒಂದು ಎರಡು ಮೂರು ನಾಲ್ಕೈದು ವರ್ಷದಿಂದ ಸಹ ಗುರು ಕ ಪೌರ್ಣಿಮೆ ದಿವಸ ವಿಜೇಂದ್ರ ಅವರು ಬಂದು ಈ ಕಾರ್ಯಕ್ರಮ ನಡೆಸ್ತಾರೆ. ಮತ್ತೆಲ್ಲ ಮಿನಿಸ್ಟರ್ಸ್ ಸಹ ನಾವು ಹೋದ ಸಾರಿ ಬಹಳ ಜನ ಮಂತ್ರಿಗಳನ್ನು ಸಹ ಕರೆದಿದ್ದು, ಅದರಲ್ಲಿ ಹೆಚ್ಚಿಗೆ ನಮ್ಮ ವೀರಶೈವ ಸಮಾಜದ ಮಂತ್ರಿಗಳನ್ನು ಸಹ ಕರೆದಿರ್ತೀವಿ. ಅವರು ಸಹ ಎಲ್ಲ ಬರ್ತಾರೆ. ಎಸ್ ಎಸ್ ಮಲ್ಲಿಕಾರ್ಜುನ್ ಬರ್ತಾ ಇದ್ದಾರೆ, ಗಂಗಾಂಬಿಕೆ ಮಲ್ಲಿಕಾರ್ಜುನ್ ಬರ್ತಿದ್ದಾರೆ, ಮತ್ತು ನಮ್ಮ ಡೆಪ್ಟಿ ಮೇಯರ್ ಆಗಿದ್ದಂಥ ಪುಟ್ಟಣ್ಣ ಅವರು ಸಹ ಬರ್ತಿದ್ದಾರೆ. ನಮ್ಮ ಈ ಸಂಸ್ಥೆ, ನಮ್ಮದು ಇದು ಶ್ರೀಶೈಲ ಜಗದ ಪೂಜಾ ಸಂಸ್ಥೆ, ನಮ್ಮ ಬಿ ಎಸ್ ಪರಮಶಿವರ ನೇತೃತ್ವದಲ್ಲಿ ಮಾಡ್ತಾ ಇದ್ದೀವಿ. ಮತ್ತು ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಸುಗಮವಾಗಿ ನಡ್ಕೊಂಡು ಹೋಗ್ತಾ ಇದೆ. ಇದಕ್ಕೆಲ್ಲ ನಮ್ಮ ಬೆಂಗಳೂರಿನ ಸದ್ಭಕ್ತರು ಸಹಕಾರವನ್ನು ಕೊಡ್ತಾ ಇದ್ದಾರೆ. ಇಲ್ಲಿ ನಮ್ಮಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಎಲ್ಲ ಭಕ್ತರಿಂದ ಈ ಕಾರ್ಯಕ್ರಮಕ್ಕೆ ನಾವು ಹಣವನ್ನು ಕೇಳುವ ನಿಟ್ಟಿನಲ್ಲಿ ಮಾಡಬಾರ್ದು, ಇದಕ್ಕೆ ಒಂದು ಸ್ಥಿರ ನಿಧಿಯನ್ನು ಮಾಡಬೇಕು ಅಂತ ಒಂದು ಯೋಜನೆಯನ್ನು ಪರಮಶಿವರ ನೇತೃತ್ವದಲ್ಲಿ ಮಾಡ್ತಾ ಇದ್ದೀವಿ. ಈಗಾಗಲೇ ನಾವು ಸುಮಾರು ಮೂವತ್ತ್ನಾಲ್ಕು ಲಕ್ಷ ಒಂದು ಸ್ಥಿರ ನಿಧಿಯನ್ನು ಮಾಡಿ ವೀರಶೈವ ಕೋಆಪರೇಟಿವ್ ಬ್ಯಾಂಕಲ್ಲಿ ಇಟ್ಟಿದ್ದೀವಿ. ಇದನ್ನು ನಮ್ಮ ಧ್ಯೇಯ ಏನಪ್ಪ ಅಂದರೆ ಐವತ್ತು ಲಕ್ಷ ಅಥವಾ ಒಂದು ಕೋಟಿಯನ್ನು ಸಂಗ್ರಹಿಸಿ ಯಾರ ಭಕ್ತರಿಂದಲೂ ಸಹ ನಾವು ಕಾಣಿಕೆಯನ್ನು ಪಡೆಯಬಾರ್ದು, ಈ ನಿಟ್ಟಿನಲ್ಲಿ ನಾವು ಕಾರ್ಯಪ್ರವೃತ್ತರಾಗಬೇಕು. ಮುಂದಿನ ದಿನಗಳಲ್ಲಿ ಈ ಕಾರ್ಯಕ್ರಮವನ್ನು ನಾವು ಮಾಡ್ತೀವಿ ಅನ್ನೋ ಯೋಜನೆ ನಮಗಿದೆ. ಮತ್ತು ನಾವು ಸಹ ಎಲ್ಲರೂ ಸಹ ನಮ್ಮ ಕಾರ್ಯಕಾರಿ ಸಮಿತಿ ಇರ್ಬೋದು, ಎಲ್ಲ ಸಹ ಗುರುಸ್ವಾಮಿ ಇದ್ದಾರೆ, ಮಹಾದೇವನವರು ಇದ್ದಾರೆ, ಮತ್ತು ಎಲ್ಲರೂ ಇದ್ದಾರೆ. ಮತ್ತು ಮಹಿಳಾ ತಂಡ ಇದೆ. ಮಹಿಳಾ ತಂಡ ಬಹಳ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಪೂಜಾ ಕಾರ್ಯಕ್ರಮಗಳು ಮಾಡ್ತಾರೆ. ಇವರೆಲ್ಲರೂ ಸಹ ನಾವು ಅವರ ಸಹಕಾರದಿಂದ ನಮ್ಮ ಶ್ರೀಶೈಲ ಜಗದ್ಗುರುಗಳ ಈ ಒಂಬ ಐದು ದಿವಸದ ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ನಡೆಯುತ್ತೆ. ಎಲ್ಲ ಜಗದ್ಗುರುಗಳು ಇಲ್ಲಿ ಬರ್ತಾರೆ, ಕಾಶಿಯವರು ಬರ್ತಾರೆ, ಬಾಳೆಹೊನ್ನೂರು ಈಗ ನಡೀತಾ ಇದೆ, ಮತ್ತು ಕೇದಾರವ್ರು ಮಾಡಿದರು, ಉಜ್ಜಯಿನಿಯವರು ಮಾಡಿದರು. ಎಲ್ಲ ಕಾರ್ಯಕ್ರಮಗಳಿಂದ ನಾವು ಹೆಚ್ಚಾಗಿ ಒಳ್ಳೆ ಅಚ್ಚುಕಟ್ಟಾಗಿ ನಡೆಯುವಂಥ ಕಾರ್ಯಕ್ರಮ ಶ್ರೀಶೈಲ ಜಗದ್ಗುರು ಕಾರ್ಯಕ್ರಮ ಅಂತ ಎಲ್ಲ ಜನ ನಮ್ಮ ಬೆಂಗಳೂರು ಜನತೆ ಮಾತಾಡ್ಕೊಂತಾರೆ. ಮತ್ತು ಅವರ ಈ ಸಿದ್ಧಾಂತ ಶಿಖಾಮಣಿಯ ಬಗ್ಗೆ ಎಲ್ಲರೂ ಒಲವು ಜಾಸ್ತಿ. ಇದನ್ನು ಕೇಳಬೇಕು ಅಂತ ಮಕ್ಕಳಾದಿ ಹಿರಿಯರು ಎಲ್ಲರೂ ಸಹ, ಹೆಣ್ಮಕ್ಳು ಇರ್ಬೋದು ಮತ್ತು ಪುರುಷರು ಇರ್ಬೋದು, ಮಕ್ ಎಲ್ಲರೂ ಸಹ ಬಂದು ಬರ್ತಾರೆ. ಬೆಳಗ್ಗೆ ನಿತ್ಯ ಸಾಮೂಹಿಕ ಪೂಜೆ ಇದೆ, ನಿತ್ಯ ಪೂಜೆ ಇದೆ. ಆ ಪೂಜೆಗೂ ಸಹ ಎಲ್ಲರೂ ಭಾಗವಹಿಸ್ತಾರೆ. ನಮ್ಮಲ್ಲಿ ಒಂದು ಆಸೆ ಏನಂದರೆ ಯುವಜನತೆಯನ್ನು ಈ ಪೂಜಾ ಕಾರ್ಯಕ್ರಮಕ್ಕೆ ಮತ್ತು ಸಿದ್ಧಾಂತ ಶಿಖಾಮಣಿಯನ್ನು ಪಠಣವನ್ನು ಕೇಳೋದಕ್ಕೆ ಯುವಜನತೆಯನ್ನು ಆಕರ್ಷಿಸಬೇಕು ಅನ್ನೋ ನಿಟ್ಟಿನ ಸಹ ನಾವು ಕಾರ್ಯಪ್ರವೃತ್ತರಾಗಿದ್ದೀವಿ. ಇದಕ್ಕೆ I T B T ಕಂಪನಿಗಳು ಸಹ ನಾವೆಲ್ಲ ಪ್ರಚಾರ ಮಾಡಿದ್ದೀವಿ. ಬೆಳಿಗ್ಗೆ ನಾವು ಆದಷ್ಟು ಬೇಗ ಎಂಟು ಗಂಟೆ ಕಾರ್ಯಕ್ರಮವನ್ನು ಶುರು ಮಾಡಿ ಹತ್ತು ಗಂಟೆ ಒಳಗೆ ಕಾರ್ಯಕ್ರಮವನ್ನು ಮುಗಿಸಿ ಕೊಟ್ಟರೆ ಅವರು ಕೆಲಸಕ್ಕೆ ಹೋಗೋದಕ್ಕೆ ಅನುಕೂಲ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ನಮ್ಮ ಅಧ್ಯಕ್ಷರಾದಂಥ ಪರಮೇಶ್ವರರು ಎಲ್ಲರಿಗೂ ಹೇಳಿದ್ದಾರೆ. ಈ ನಿಟ್ಟಿನಲ್ಲಿ ನಾವು ಕಾರ್ಯಪ್ರವೃತ್ತರಾಗ್ತೀವಿ. ಚೆನ್ನಾಗಿ ಕಾರ್ಯಕ್ರಮ ಮಾಡಿಕೊಂಡು ಎಲ್ಲರಿಗೂ ಸಹ ಬೆಂಗಳೂರು ಜನತೆಗೆ ಒಳ್ಳೆಯ ಸಿದ್ಧಾಂತ ಶಿಖಾಮಣಿ ಮತ್ತು ನಮ್ಮ ಶ್ರೀಶೈಲ ಜಗದ್ಗುರುಗಳ ವಾಣಿಯನ್ನು ಕೇಳಿಕೊಂಡು ಎಲ್ಲರೂ ಪಾವನವಾಗಲಿ ಪವಿತ್ರವಾಗಲಿ ಒಂದು ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಆರನೇ ತಾರೀಕು, ಏಳನೇ ತಾರೀಕು, ಎಂಟನೇ ತಾರೀಕು, ಒಂಬತ್ತನೇ ತಾರೀಕು, ಹತ್ತನೇ ತಾರೀಕು ಗುರು ಪೌರ್ಣಮಿಯ ಪ್ರಯುಕ್ತ ಅತ್ಯಂತ ವಿಜೃಂಭಣೆಯಿಂದ ಬೆಳಗ್ಗೆ ಪೂಜೆ ನಡೆಯುತ್ತೆ. ಮತ್ತು ರಾತ್ರಿಯೂ ಸಹ ಸುಮಾರು ಹನ್ನೆರಡು ಗಂಟೆವರೆಗೂ ಸಹ ಈ ಕಾರ್ಯಕ್ರಮ ನಡೆಯುತ್ತೆ. ಸಮಸ್ತ ಬೆಂಗಳೂರಿನಲ್ಲಿರುವಂಥ ವೀರಶೈವ ಜನಾಂಗದ ಎಲ್ಲರಿಗೂ ಸಹ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ ಅಂತ ನಾನು ವಿನಯಪೂರ್ವಕವಾಗಿ ಬೇಡ್ಕೊಂತೀನಿ. ನಾನು ಮೃತ್ಯುಂಜಯ ಸ್ವಾಮಿ, ಈ ಸಂಘ ಸಂಸ್ಥೆ ಇಲ್ಲೂ ಸಹ ಉಪಾಧ್ಯಕ್ಷನ ಕೆಲಸ ಮಾಡ್ತಿದ್ದೀನಿ, ಈಗ ಕೋಶಾಧ್ಯಕ್ಷನಾಗಿ ಕೆಲಸ ಮಾಡ್ತಿದ್ದೀನಿ. ನನ್ನ ಕಾರ್ಯ ಇಷ್ಟೇ, ಐವತ್ತು ಲಕ್ಷ ದೇಣಿಯನ್ನು ಕಲೆಕ್ಟ್ ಮಾಡಿ ನಮ್ಮ ಅಧ್ಯಕ್ಷರಿಗೆ ಕೊಡಬೇಕು ಅನ್ನೋ ನನ್ನ ಒಂದು ಕ- ಇದಿದೆ, ಆಸೆ ಇದೆ. ಇದನ್ನು ಪೂರೈಸಲಿ ಅಂತ ನಮ್ಮ ಶ್ರೀಶೈಲ ಭ್ರಮರಾಂಬ ಮಲ್ಲಿಕಾರ್ಜುನ ಮತ್ತು ಶ್ರೀಶೈಲ ಜಗದ್ಗುರು ಆಶೀರ್ವಾದ ಮಾಡಲಿ ಅಂತ ಅನಂತ ಪ್ರಣಾಮಗಳನ್ನು ಹೇಳಿ ನಾನು ಈ ಕಾರ್ಯಕ್ರಮಕ್ಕೆ ಧನ್ಯವಾದಗಳು.